ಪಡುಕೋಣೆ ಹಡವು ಗ್ರಾಮದ ಗೌರವಾನ್ವಿತ ಗ್ರಾಮಸ್ಥರೇ, ನಾವು ಕಳೆದ ವರ್ಷವೇ ಒಂದು ಯೋಜನೆ ಹಾಕ್ಕೊಂಡಿದ್ದೀವಿ. ಆದರೆ ಅದು ಕಾರ್ಯರೂಪ ತರುವಾಗ ಲೇಟ್ ಆಯಿತು, ನಮಗೆ ನಾಟಿ ಸಿಗಲಿಲ್ಲ. ಈ ವರ್ಷ ಮೊನ್ನೆ ಅಷ್ಟೇ, ಒಂದು ನಾಲ್ಕು ದಿನ ಹಿಂದಷ್ಟೇ ನಾವು ರಮೇಶ್ ಅಣ್ಣಿಗೆ ಕಾಲ್ ಮಾಡಿ, ರಾತ್ರಿ ಕಾಲ್ ಮಾಡಿ ಕೇಳಿದೆ, ಒಂದು ಮಕ್ಕಳ ನಾಟಿ ಕಾರ್ಯ ಮಾಡಬೇಕಿತ್ತು, ಗದ್ದೆ ಉಂಟಾ ಅಂತ ಕೇಳಿದೆ. ಕೇಳಿ ಹೇಳ್ತೇನೆ ಅಂತ ಹೇಳಿದ್ರು. ಅಂದರೆ ಒಂದು ಹತ್ತು ನಿಮಿಷದಲ್ಲೇ ಪುನಃ ವಾಪಸ್ ಕಾಲ್ ಮಾಡಿದರು. ಶ್ರೀಯುತ ಲಕ್ಷ್ಮಣ ಪೂಜಾರವರ ಗದ್ದೆ ಉಂಟು, ಅದಕ್ಕೆ ಅನುವು ಮಾಡಿ ಕೊಡ್ತಾರೆ ಅಂದ್ಕೊಂಡು. ಹಾಗಾಗಿ ಆಮೇಲೆ ಲಕ್ಷ್ಮಣ ಪೂಜಾರನ್ನು ನಾವು ಭೇಟಿಯಾದಾಗ ಅವರು ಭಾಳ ಸಂತೋಷದಿಂದ ಒಪ್ಪಿ, ಬನ್ನಿ, ನಮ್ಮ ಮಕ್ಕಳಿಗೆ ಕೃಷಿ ಅನುಭವ ಆಗಬೇಕು, ಇಲ್ಲಿಯ ಭಾರತ ದೇಶದ ರೈತನ ಸಮಸ್ಯೆ ಅರ್ಥ ಆಗಬೇಕು, ಕೃಷಿಯ ಒಂದು ಚಟುವಟಿಕೆ ನಿರಂತರವಾಗಿ ಮುಂದೆ ಸಾಗ್ತಾ ಹೋಗಬೇಕು ಪೀಳಿಗೆಯಿಂದ ಪೀಳಿಗೆಗೆ ಅನ್ನುವ ದೃಷ್ಟಿ ಅವರ ಒಂದು ಮನದ ಇಚ್ಛೆ ಕೂಡ ಅಷ್ಟೇ ಅದೇ ಆಗಿತ್ತು. ನಾವು ಹೇಳಿದಾಗ ಕೂಡಲೇ ಸಂತೋಷದಿಂದ ಒಪ್ಪಿಕೊಂಡಿದ್ದಾರೆ. ಹಾಗೆ ನಾವು ಇವತ್ತು ಬಂದಾಗ ಬಹಳ ಆದರದಿಂದ ಸ್ವಾಗತಿಸಿ ನಮ್ಮ ಮಕ್ಕಳಿಗೆ ಕೃಷಿಯ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಮತ್ತು ಕೃಷಿ ಇದು ಮಾಡಲಿಕ್ಕೆ ನಮಗೆ ಮಕ್ಕಳ ನಾಟಿ ಮಾಡಲಿಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಮತ್ತು ಮಕ್ಕಳಿಗೆ ಸಿಹಿ ತಿಂಡಿ, ಆಮೇಲೆ ಚಾಕ್ಲೇಟು ಇರ್ಬೋದು, ಸಾಟು ಮುಂತಾದ ಅನೇಕ ಬಗೆಯ ಸಿಹಿ ತಿಂಡಿ ಕೊಟ್ಟಿದ್ದಾರೆ. ಮತ್ತು ಅವ್ರ ಜೊತೆ ಸಹಕರಿಸಿದಂಥ ಅವರ ಮನೆಯವರು, ನಮ್ಮ ಎಸ್ ಡಿ ಎಂ ಸದಸ್ಯರು, ಸುತ್ತ ಗ್ರಾಮಸ್ಥರು ಇವರೆಲ್ಲ ಇದ್ದಾರೆ. ಎಲ್ಲ ಹೆಸರು ಹೇಳೋಕ್ಕೆ ನೆನಪಾಗೋದಿಲ್ಲ. ಎಲ್ಲರಿಗೂ ಕೂಡ ನಮ್ಮ ಶಾಲೆಯ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ, ನಮ್ಮ ಶಿಕ್ಷಕರ ಪರವಾಗಿ, ನಮ್ಮ ಎಸ್ ಡಿ ಎಂ ಪರವಾಗಿ ಹೃತ್ಪೂರ್ವಕ ಧನ್ಯವಾದ ಅರ್ಪಿಸ್ತೇನೆ. ಸರಿ, ನಮಸ್ಕಾರಗಳು ಸರ್. ನಿಮ್ಮಲ್ಲಿ ಈ ಕೃಷಿ ಮಾಡುವ ಪದ್ಧತಿ ಉಂಟು, ನಮ್ಮ ಮಕ್ಕಳಿಗೆ ಅದರ ಪರಿಚಯ ಆಗಬೇಕು ಅಂದ್ಕೊಂಡು ಕೃಷಿ ದರ್ಶನಕ್ಕಾಗಿ ನಿಮ್ಮ ಕೃಷಿ ಗದ್ದೆ ಬಂದಿದ್ದೇವೆ. ಮೊದಲಾಗಿ ನಿಮಗೆ ಅಭಿನಂದನೆಗಳು. ಯಾಕಂದರೆ ಭಾರತ ಕೃಷಿ ಪ್ರಧಾನವಾದ ದೇಶ. ಈ ದೇಶದಲ್ಲಿ ಕೃಷಿ ಇವತ್ತು ಕ್ಷೀಣಿಸ್ತಾ ಇದೆ. ಕೃಷಿ ಮಾಡೋರ ಸಂಖ್ಯೆ ಕಡಿಮೆ ಆಗ್ತದೆ, ಸಾಗುವಳಿ ಮಾಡೋರು. ಕಾರಣ ಬೇರೆ ಬೇರೆ ಇದೆ. ಆಳು ಸಿಕ್ಕುವುದಿಲ್ಲ, ನಗರಕ್ಕೆ ವಲಸೆ, ಲಾಭದ ನಿರೀಕ್ಷೆ ಇಲ್ಲ, ಮಳೆ ಕೈ ಕೊಡೋದು, ಈ ಥರ ಬೇರೆ ಬೇರೆ ಕಾರಣದಿಂದ ಕೃಷಿ ಮಾಡೋ ಸಂಖ್ಯೆ ಕಮ್ಮಿ ಆಗ್ತಿದೆ. ಈ ನಿಟ್ಟಲ್ಲಿ ನೀವು ಅದನ್ನು ಉಳಿಸ್ಕೊಂಡು ಬಂದಿರಿ. ಮೊದಲನಾಗಿ ನಮ್ಮ ಶಾಲೆ ಪರವಾಗಿ ನಿಮ್ಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಹಾಗೆ ನಿಮಗೆ ಈ ಒಂದು ಕೃಷಿ ಜಮೀನು ಸಾಧಾರಣ ಎಷ್ಟಿದೆ?
ನಮ್ದು ಮೂರು ಎಕರೆ ಜಮೀನಿದೆ. ನಮ್ದು ಮುಡಿ ಅಂದರೆ ಐದು ಮುಡಿ ಗದ್ದೆ, ಮೂರು ಎಕರೆ ಜಮೀನು ಆಗುತ್ತೆ.
ಐದು ಮಡಿಗ. ನಿಮ್ದೀಗ ಇದು ಗೊಬ್ಬರ ಈಗ ಸಾವಯವ ಗೊಬ್ಬರ ಅಥವಾ ರಾಸಾಯನಿಕ ಗೊಬ್ಬರ ಹಾಕ್ತಾರೆ?
ನಾವು ಎರಡು ಹಾಕತ್ತೇವೆ.
ಎರಡು.
ಅಲ್ಲಿ ಯಾಕೆ ಇಲ್ಲೇ ಇರಲಿ.
ಇದರ ಬೀಜ ನೀವು ಎಲ್ಲಿಂದ ಮನೆಯಲ್ಲಿ ಸಂಗ್ರಹ ಮಾಡ್ತೀರಾ ಅಥವಾ ಸೊಸೈಟಿಯಿಂದ
ನಾವು ಮಾಡಿ ಸಂಗ್ರಹಣೆ ಮತ್ತು ನಾವು ಸೊಸೈಟಿ ಸೊಸೈಟಿ ತರ್ತೇವೆ.
ತರ್ತಾ ಇದ್ದೀರಲ್ವಾ? ಇದು ಎಷ್ಟನೇ ದಿನ ಈ ಸಸಿಗೆ ಈಗ?
ಇದು ಇಪ್ಪತ್ತೊಂದು ದಿನ ಆಗಿದೆ.
ಇಪ್ಪತ್ತೊಂದು ದಿನ. ನಿಮಗೆ ಇದರಿಂದ ಲಾಭ ಇದೆಯಾ ಅಥವಾ ಲಾಭ ಇಲ್ಲ?
ಲಾಭ ಇಲ್ಲ ಸರ್, ಲಾಭ ಇಲ್ಲ.
ನಮ್ದಂದ್ರೆ ಇಲ್ಲಿ ಕಂಪೌಂಡ್ ಭೂಮಿ ಒಬ್ಬರದು ಇಲ್ಲ, ಎಲ್ಲ ದೂರ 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 ದೂರ, ಅಲ್ಲಿ ಹೋಗಿ ಬರ್ಲಿಕ್ಕೆ ತುಂಬಾ ಕಷ್ಟ.
ಹಾಂ ಹಾಂ
ಅದು ಈಗ ಒಂದು ಈ ತಪ್ಪು ನೀರು ಕಟ್ಟಾದ್ರ ಮೇಲೆ ಇಲ್ಲಿ ಸಾಗುವಳಿ ಮಾಡುವವರು ಇಲ್ಲ.
ಹಾಂ
ಈಗ ನಮ್ದೊಂದು ಇನ್ನೊಂದು ಇಪ್ಪತ್ತೈದು ಮನೆ ಅಷ್ಟೇ. ಈಗ ಒಂದು ಎಪ್ಪತ್ತೈದು ಪರ್ಸೆಂಟ್ ತೊಂಬತ್ತು ಪರ್ಸೆಂಟೇ ಇಲ್ಲ, ಒಂದು ಹತ್ತು ಪರ್ಸೆಂಟ್ ಜನ ಮಾಡ್ತಾರೆ ಎಷ್ಟು.
ಹಾಂ ಅಲ್ಲ ಹಾಂ ಅಲ್ಲ, ಕಾರಣ ಈಗ ನೀರಾವರಿ ತೊಂದರೆ ಅಥವಾ?
ನೀರಾವರಿ ಜನ ಸಂಬಳದಲ್ಲಿ ತುಂಬ ಕಷ್ಟ ಈಗ.
ಹ್ಞೂ
ಒಬ್ಬರಿಗೆ ಎಂಟುನೂರು ಒಂಬೈನೂರು ರೂಪಾಯಿ, ಊಡುವರಿಗೆ ಒಂದು ಸಾವಿರ ರೂಪಾಯಿ, ನಟ್ಟಿಯಾಳಿಗೆ ಐನೂರು ರೂಪಾಯಿ. ಅದರಲ್ಲಿ ವರ್ಕೌಟ್ ಏನೂ ಇಲ್ಲ.
ಹಾಂ
ಒಟ್ಟು ನಮ್ಮ ಹಿರಿಯವರು ಮಾಡ್ಕೊ ಬಂದ ಪದ್ಧತಿಯನ್ನು ಮಾಡಿ ಉಳಿಸಿಕೊಳ್ಳೋದು ನಮ್ಮದು ಅಷ್ಟೇ.
ಮುಂದುವರ್ಸ್ಕೊಂಡು ಹೋಗ್ತೀರಿ. ಟೋಟಲ್ ನಿಮ್ಗೆ ಐದು ಎಕರೆ ಐದು ಮುಡಿ ಜಮೀನು ಉಂಟಂತ ಹೇಳಿದ್ರಿ. ಇದು ಸಾಧಾರಣ ಒಂದು ಇಳುವರಲ್ಲಿ ಎಷ್ಟು ಭತ್ತ ನೀವು ಬೆಳಿತೀರಿ, ಎಷ್ಟು ಚೀಲ
ನಾವಂದ್ರೆ ಕಡಿಮೆ ಅಂದ್ರೆ ಒಂದು ಅರವತ್ತು ಐದು ಮುಡಿಯಲ್ಲಿ ಒಂದು ಅರವತ್ತು ಕ್ವಿಂಟಲ್ ಆಗತ್ತೆ
ಆಗ್ತದೆ? ಅಂದರೆ ಇದಕ್ಕೆ ನಷ್ಟ ಆಗುತ್ತಾ, ಲಾಭ ಇಲ್ಲ ಅಂತ ಇಲ್ಲ?
ಅಷ್ಟೇ, ಲಾಭ ಇಲ್ಲ. ಅಲ್ಲಿಂದ ಅಲ್ಲಿಗೆ ಅಂದ್ರೆ ಮಳೆ ಬೆಳೆ ಒಳ್ಳೆ ನಡೆಸಿದ್ರೆ, ನೆರೆ ಗೆರೆ ಬರದೇ ಇದ್ರೆ ಒಳ್ಳೆ ಇದಾಗತ್ತೆ.
ಹಾಂ, ಇದ್ರಲ್ಲಿ ನಿಮ್ಗೆ ತೃಪ್ತಿ ಉಂಟಾ ಈ ಒಂದರಲ್ಲಿ ಅಲ್ವಾ?
ನಮ್ಮ ತೃಪ್ತಿ ಉಂಟಲ್ಲ, ನಾವು ಈಗ ಅರವತ್ತೈದು ವರ್ಷದಲ್ಲಿ ಮಾಡ್ತಿದ್ದೇವಲ್ಲ.
ಅಲ್ವಾ, ಇದರಿಂದ ನಡ್ಸ್ಕೊಂಡು ಬಂದು.
ನಮ್ಮ ಹಿರಿಯ ನಮ್ಮ ತಂಗಿ ದಿಕ್ಕಳು ಹೇಳೋದು ಹಾಗೆ, ನೀವು ಇರೋ ತನಕ ಮಾಡು, ನಾವು ಇರೋ ತನಕ ಮುಂದೆ ಏನಾಗುತ್ತೋ ಗೊತ್ತಿಲ್ಲ.
ಹಾಂ ಹಾಂ ಕೊನೆಯದಾಗಿ ನಮ್ಮ ಈಗಿನ ಪೀಳಿಗೆ ಮಕ್ಕಳಿಗೆ ನೀವೇನು ಹೇಳಿಕ್ ಬಯಸ್ತೀರಿ?
ನಾನೀಗ ಮಕ್ಕಳಿಗೆ ಕೃಷಿ ಬಗ್ಗೆ ಒಳ್ಳೆ ಅಭಿಪ್ರಾಯ ಬೇಕು ಅವಕ್ಕೆ, ಮತ್ತು ದೇವರದ ಒಂದು ದೃಷ್ಟಿಕೋನ ಬೇಕು. ವಾರಕ್ಕೆ ಒಂದಿನ ದೇವಸ್ಥಾನಕ್ಕೆ ಹೋಗಿ ಕೈ ಮುಕ್ಕೊಂಡು ಬರಬೇಕು, ಕೃಷಿ ಬಗ್ಗೆ ಹತ್ರ ಇರಬೇಕು, ಮತ್ತು ನಮ್ಮ ತಂದೆ ತಾಯಿಗಳ ಗುರುತು ಗುರುತಿಸ್ಬೇಕು.
ಹೌದು,
ಆ ರೀತಿ ನನ್ನ ಭಾವನೆ.
ಯಾಕಂದ್ರೆ ಕೃಷಿ ಮುಂದಿನ ಪೀಳಿಗೆಗೂ ಕೃಷಿ ಮುನ್ನಡೆಸ್ಕೊಂಡು ಹೋಗ್ಬೇಕು.
ಮಕ್ಷಿ ಮುಂದೆ ಮುಂದೆ ಹೋಗ್ಬೇಕು,
ಯಾಕಂದರೆ ನಾವು ಎಷ್ಟೋ ಕೈಗಾರಿಕೆಯಲ್ಲಿ ಮುಂದುವರೆದು ಕೂಡ ನಮ್ಗೆ ಅನ್ನ ಕೊಡೋದು ಈ ಕೃಷಿ ಭೂಮಿ.
ಈ ಕೃಷಿ ಭೂಮಿ ಕೃಷಿಯನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು, ಇಲ್ಲದ್ರೆ ಊಟ ಇಲ್ಲಲ್ಲ,
ಹಾಗಾಗಿ ಕೃಷಿಯನ್ನು ಮುನ್ನಡೆಸ್ಕೊಂಡು ಹೋಗ್ಬೇಕಂತ. ಹೌದು, ಎಲ್ಲರೂ ಫ್ಯಾಕ್ಟ್ರಿ ಹೋಟೆಲ್ ಮಾಡ್ರೆ ಇಲ್ಲಿ ಮಾಡೋದು ಯಾರು?
ಎಲ್ಲಿ ಮಾಡುವರು ಯಾರಿಲ್ಲ.
ಹಾಗೆ ನಿಮ್ಮ ಒಂದು ಆ ಒಂದು ಕಾಳಜಿಗೆ ಧನ್ಯವಾದಗಳು. ಇವತ್ತು ನಮ್ಮ ಮಕ್ಕಳಿಗೆಲ್ಲ ಕೃಷಿಯ ಒಂದು ಪದ್ಧತಿನ ಮಾಡಿ ಅನುವು ಮಾಡಿಕೊಟ್ರಿ. ನಿಮಗೆ ನಮ್ಮ ಶಾಲೆಯ ವತಿಯಿಂದ, ನಮ್ಮ ಎಸ್ ಎಂ ಸಿ ಪರವಾಗಿ ಹಾಗೂ ನಮ್ಮೆಲ್ಲ ಶಿಕ್ಷಕರನ್ನ ಪರವಾಗಿ, ಎಲ್ಲ ಸಮಸ್ತ ಮಕ್ಕಳ ವೃಂದ ಪರವಾಗಿ ನಿಮಗೆ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ.
ಧನ್ಯವಾದಗಳು.
ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಆ. ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಆ. ಫಲವನ್ನು ಬಯಸದ ಸೇವೆಯ ಪೂಜೆಯು.